ವ್ಯಾಪಾರ ಕಾರ್ಯತಂತ್ರ ನಿಯಂತ್ರಣ ರಾಷ್ಟ್ರೀಯ ಸಮ್ಮೇಳನ ಎನ್ಸಿಎಸ್ಟಿಸಿಗೆ ಬೆಂಗಳೂರಿನಲ್ಲಿಂದು ಚಾಲನೆ ದೊರೆಯಿತು. ಇದೇ ವೇಳೆ ರಫ್ತು ನಿಯಂತ್ರಣ, ಕೈಗಾರಿಕಾ ಪಾಲುದಾರಿಕೆ ಕುರಿತು ಕೈಪಿಡಿ ಲೋಕಾರ್ಪಣೆ ಮಾಡಲಾಯಿತು.
Marking the beginning of this important event.
ಉದ್ಘಾಟನಾ ವೇದಿಕೆಯಲ್ಲಿ ವಿದೇಶಿ ವ್ಯಾಪಾರ ನಿರ್ದೇಶನಾಲಯದ ಮಹಾನಿರ್ದೇಶಕ ಸಂತೋಷ್ ಸಾರಂಗಿ, ಹೈಟೆಕ್ ರಫ್ತು ಪ್ರಕ್ರಿಯೆಗಳಿಗೆ ದೃಢ ಮತ್ತು ಪಾರದರ್ಶಕ ಪ್ರಕ್ರಿಯೆಗೆ ಭಾರತದ ರಫ್ತು ನಿಯಂತ್ರಣ ವ್ಯವಸ್ಥೆ ಪೂರಕವಾಗಿದೆ. ಜಾಗತಿಕ ಆರ್ಥಿಕ ಪ್ರಗತಿಗೆ ಇದು ಉತ್ತೇಜನಕಾರಿಯಾಗಿದೆ ಎಂದರು.
Export control regime, and we also ensure that the industry is fully sensitized, fully familiarized with this particular regime.
ವಿವಿಧ ವಿಷಯಗಳ ಕುರಿತು ವಾಸೆನಾರ್ ಅರೇಂಜ್ಮೆಂಟ್ ಡಬ್ಲ್ಯೂಎ ಸಚಿವಾಲಯದ ಮುಖ್ಯಸ್ಥ ಗ್ಯೋರ್ಗಿ ಮೋಲ್ನಾರ್, ಆಸ್ಟ್ರೇಲಿಯಾದ ಡಿಎಫ್ಎಟಿ ಸಹಾಯಕ ಕಾರ್ಯದರ್ಶಿ ಸಾರಾ ರಾಬರ್ಟ್ ಮತ್ತಿತರರು ವಿಚಾರ ಮಂಡನೆ ಮಾಡಿದರು.
Wassenaar Arrangement participating states are increasingly developing export controls relevant to emerging technologies, many of which are essential to activities in outer space as well as cyberspace.
All stakeholders.
ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ವಾಣಿಜ್ಯ ಸಚಿವಾಲಯದ ವಿದೇಶಿ ವ್ಯಾಪಾರ ನಿರ್ದೇಶನಾಲಯ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಸಮ್ಮೇಳನ ಆಯೋಜಿಸಲಾಗಿದ್ದು, ಇದು ದ್ವಿಬಗಳ ದ್ವಿಬಳಕೆಯ ಸರಕುಗಳು, ಸಾಫ್ಟ್ವೇರ್ ಮತ್ತು ತಂತ್ರಜ್ಞಾನ ರಫ್ತಿಗೆ ಸಂಬಂಧಿಸಿದ ವಿಚಾರಗಳನ್ನು ಕೇಂದ್ರೀಕರಿಸಿದೆ. ಕಳೆದ ವರ್ಷ ದೆಹಲಿಯಲ್ಲಿ ನಡೆದಿದ್ದ ಸಮ್ಮೇಳನಕ್ಕಿಂತ ಭಿನ್ನವಾಗಿ ಆಯೋಜಿಸಲಾಗಿರುವ ಎರಡು ದಿನಗಳ ಸಮಾವೇಶದಲ್ಲಿ ಕೈಗಾರಿಕಾ ಪಾಲುದಾರರು, ಶೈಕ್ಷಣಿಕ ಮತ್ತು ಸಂಶೋಧನಾ ಸಂಸ್ಥೆಗಳ ಒಳಗೊಳ್ಳುವಿಕೆಗೆ ಆದ್ಯತೆ ನೀಡಲಾಗಿದೆ. ಮಾಹಿತಿ ಮತ್ತು ಜೈವಿಕ ತಂತ್ರಜ್ಞಾನ, ರಾಸಾಯನಿಕಗಳು, ಏರೋಸ್ಪೇಸ್, ರಕ್ಷಣೆ ಸೇರಿದಂತೆ ನಿರ್ದಿಷ್ಟ ವಲಯಗಳನ್ನು ಪ್ರತಿನಿಧಿಸುತ್ತಿದೆ. ಸಮ್ಮೇಳನದಲ್ಲಿ ಸಹಕಾರ, ಕೈಗಾರಿಕಾ ವಲಯ ಮತ್ತು ವಿದೇಶಿ ನಿಯೋಗಗಳಿಂದ ಐನೂರ ಐವತ್ತಕ್ಕೂ ಹೆಚ್ಚು ತಜ್ಞರು ಭಾಗಿಯಾಗಿದ್ದಾರೆ. ಇಂದು ವ್ಯಾಪಾರ ನಿಯಂತ್ರಣ ವಿಷಯಗಳ ಕುರಿತು ಅಂತಾರಾಷ್ಟ್ರೀಯ ತಜ್ಞರೊಂದಿಗೆ ಸಂವಾದಗಳು ನಡೆದವು.